ಪಾಂಡವರೋಳ ಪಂಥ ಬೇಡವೆಂದ ತಿಳಿತಾನೇನ.
ಬಲರಾಮ ಕೃಷ್ಣ ರೆಡಿಯಾಗಿರ್ಬೇಕು. ಬಲರಾಮ.
ಪಾಂಡವರೋಳ ಪಂಥ ಬೇಡವೆಂದ ತಿಳಿತಾನೇನ. ಪರಮ ಪತಿವ್ರತೆ ದ್ರೌಪದಿಯೋ, ಪರಮ ಪತಿವ್ರತೆ ದ್ರೌಪದಿಯೋ, ತಲೆವೆಯವನು ರನ್ನ ಬಗೆಯ ಹಿಂದ. ಆ ಕರ್ಣ ಭೂಪತಿ ನಿಲ್ಲ ನಿನ್ನ ಬೇಳುವೆ ನಾನ. ಎನ್ನ ಪತಿಗೆ ನೀತಿಯನ್ನು ತಿಳಿಸು ಎನ್ನುವೇನ, ತಿಳಿಸು ಎನ್ನುವೇನ. ಕಂದ,
ಭಾನುಮತಿ,
ಎನ್ನ ಪತಿಯು ಪರಮ ಪತಿವ್ರತೆಯಾದ ದ್ರೌಪದಿಯನ್ನು ಹೆಣತರುವನೆಂದು ಹೇಳಿರುವನು.
ಅದೇನು ಭಾನುಮತಿ, ಮುಂದೇನು ಹೇಳು.
ಈ ಕಾರ್ಯವು ಸಲ್ಲದೆ ಎಂದು ಎನ್ನ ಪತಿಗೆ ನೀನಾದರೆ ಹೇಳಬಾರದೆ ಪುತ್ರ ಕೋಮಲ ಗಾತ್ರ.
ಅಮ್ಮ ಭಾನುಮತಿ,
ಕಂದ,
ಇಂಥ ಸಮ್ಮತವಾದ ಮಾತುಗಳನ್ನು ಏತಕ್ಕಾಡುವೆ? ಅಂದಿನ ದಿನ ಕುರು ಪಾಂಡವರು ಶಸ್ತ್ರಾಸ್ತ್ರ ವಿದ್ಯಾಭ್ಯಾಸದ ಪರಿಣಿತಿಯಲ್ಲಿ ಪ್ರದರ್ಶನ ಮಾಡುವ ಪಾಳೆಯಲ್ಲಿ ವೀರಾದಿ ವೀರರೆಲ್ಲ ತಮ್ಮ ಶೌರ್ಯವನ್ನು ಮೆರೆಯುವ ಕಾಲದಲ್ಲಿ ನಾನು ಪ್ರವೇಶ ಮಾಡಿ ಎನ್ನ ಧನುರ್ವಿದ್ಯಾಭ್ಯಾಸದ ಚತುರತೆಯನ್ನು ತೋರಬೇಕಾದರೆ ಫಳಿರೆ ಹಲಲಲಲಲಲೆ ಪಂಚ ಪಾಂಡವರೆಲ್ಲ ನನಗೆ ಈ ಶಸ್ತ್ರಕೌಶಲ್ಯದಲ್ಲಿ ನನಗೆ ಅವಕಾಶವಿಲ್ಲವೆಂದು ಹೀಯಾಳಿಸಿ ನುಡಿದರು. ಅಮ್ಮ ಭಾನುಮತಿ,
ಕಂದ,
ಮುಂದಿನ ದಾರಿಯನ್ನು ಕಾಣದೆ ನನ್ನನ್ನು ಸಂತೈಸಿ ನನ್ನ ಶಸ್ತ್ರವಿದ್ಯೆಗೆ ತಕ್ಕ ಮರ್ಯಾದೆ ಕೊಟ್ಟು ಅಂಗ ದೇಶವನ್ನು ಪಟ್ಟ ಕಟ್ಟಿ ನನ್ನ ಮರ್ಯಾದೆಗೆ ಕುಂದು ಬಾರದಂತೆ ನನ್ನ ಕಾಪಾಡಿದ ಕೌರವೇಂದ್ರನ ವಚನಕ್ಕೆ ಪ್ರತಿ ಮಾತನಾಡುವುದು ಸಾಧ್ಯವಿಲ್ಲ ಭಾನುಮತಿ. ಇನ್ನೊಮ್ಮೆ ಬೇಡದರು ಈ ನೀತಿ.
ಸುಂದರ,
ಅಹೇ ಸುಂದರಿ,
ನಿನ್ನ ಹಠವನ್ನು ಬಿಡೋದಿಲ್ಲವೇ?
ನಾನು ಎಷ್ಟು ಮಾತ್ರಕ್ಕೆ ಬಿಡೋದಲ್ಲ ಸುಂದರಿ.
ಪಾರ್ಥ, ಪಾಂಡವರ ಪಂಥವು ಸರಿಯಲ್ಲ.
ಕಾಂತೆ, ಅದು ಯಾತಕ್ಕೆ ತರವಲ್ಲ ಸುಂದರಿ?
ಪಾಂಡವರಿಗೆ ಕಷ್ಟ ನೀಡುವುದು ಯಾವ ಧರ್ಮ?
ನೀ ಅದರ ಗೋಷ್ಠಿ ನಿನಗೆ ಯಾತಕ್ಕೆ ಬೇಕು ಸುಂದರಿ?
ಆತ ಹೇಳುವಿನ ಕೇಳು.
ಕಾಂತೆ, ಅದೇನು ಚೆನ್ನಾಗಿ ಹೇಳು ಸುಂದರಿ.
ಓ ನಲ್ಲನೆ ಸವಿ ಮಾತೊಂದ ನುಡಿವೆಯ, ನಾ ಹೇಳುವ ಮಾತನು ನೀನು ನುಡಿಯವೇ.
ಪ್ರಿಯೇ
ಸತೆ ಮಾತ ಮೇರೇನೇನೋ ದೊರಕ ಹಿಂದ ಪಾದವಲೇನೋ, ಸತೆ ಮಾತ ಮೇರೇನೇನೋ ದೊರಕ ಹಿಂದ ಪಾದವಲೇನೋ, ಎನ್ನ ಮಾತ ಕೇಳೋ ಚಂದಿರ ಕರಮಗೆಯವೆನೋ ತಿರಬಾಗವೆನೋ ಕೇಳನ್ನ ಮಾತನ. ಲಲ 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 ಲ ಓ ನಲ್ಲನೆ ಸವಿ ಮಾತಂದ ನುಡಿವೆಯ, ನಾ ಹೇಳುವ ಮಾತನು ನೀನು ತಿಳಿಯವೇ. ಸುಂದರ, ನಾನು ಎಷ್ಟು ವಿಧದಿಂದ ಹೇಳಿದರೂ ಒಂದೇ ಹಠವನ್ನು ಹಿಡಿಯುವುದು ತರವಲ್ಲ.
ಸುಂದರೇ, ನೀನು ಎಷ್ಟು ಬೇಡಿಕೊಂಡರೂ ನಾನು ಬಿಡುವುದಿಲ್ಲ ಸುಂದರೇ.
ಪ್ರಿಯ, ಉಪಕಾರ ಮಾಡಿದವರಿಗೆ ಅಪಕಾರ್ಯವು ಎಂದಿಗೂ ಮಾಡಬಾರದು.
ಪ್ರಿಯೇ, ಅವರೇನು ನನಗೆ ಉಪಕಾರ ಮಾಡಿರುವರು ಸುಂದರೇ?
ಕಾಂತ, ಏನು ಮಾಡುವುದು ಎಂದು ಹೇಳಿದೆಯಾ?
ಕಾಂತೆ. ಹೌದು ಕಾಂತೆ.
ಗೋಚಯಾಚೆಗೆ ಹೋಗುವ ವೇಳೆಯಲ್ಲಿ ದ್ರೌಪದಿಯ ಅಂತಃಕರಣದಿಂದ ನಿನ್ನ ಪಿಚಂಗಿಯನ್ನು ಬಿಡಿಸಲಿಲ್ಲವೇ?
ಅವನು ಅಂತ ಬಲಗಿ ಇರುವರೇ ಸುಂದರೇ.
ಅಂತ ಪರಮಪತಿಯಾದ ದ್ರೌಪದಿಯನ್ನು ಕಾಡೋದು ಸರಿಯಲ್ಲ ಕಾಂತ ಗುಣವಂತ.
ಹೇ ರಮಣೇ, ಬಿಟ್ಟು ಬಿಡು ಆ ಬಡ ಪಾಂಡವರು ಸಜ್ಜನರೆಂಬ ಮಾತಿನ ಭ್ರಮಣೆ. ಬಳಿರ.
ದುರ್ಮಾರ್ಗರಾದ ಪಾಂಡವರು ನನಗೆ ಪ್ರತಿಯೊಂದು ವಿಷಯದಲ್ಲೂ ಶತ್ರುಗಳಾಗಿ ಹೇಳು. ಇನ್ನು ಪಂಚ ಪಾಂಡವರಿಗೆ ಪ್ರಾಣ ನಾಯಕಿಯಾದ ದ್ರೌಪದಿಯು ಸಹ ಇಂದ್ರ ಪ್ರಸ್ಥಾಪುರದಲ್ಲಿ ನನ್ನ ಅಸಹಾಯ ಕಥೆಯನ್ನು ಕಂಡು ಕೈ ತಟ್ಟಿ ನಕ್ಕು ಪರಿಹಾಸ್ಯವನ್ನು ಮಾಡಿದಳು. ಅಹೇ ರಮಣೇ,
ರಮಣ,
ಅವರು ಮಾಡಿರುವ ಒಂದೊಂದು ಹೀನ ಕೃತ್ಯವನ್ನು ನೆನೆಸಿಕೊಂಡರೆ ಹೃದಯದಲ್ಲಿ ಕಿಚ್ಚು ಹತ್ತಿದಂತಾಗುವುದು. ಆದ್ದರಿಂದ ಇದು ನಿನಗೆ ಅರ್ಥವಾಗುವ ಮಾತಲ್ಲ. ಸುಮ್ಮನೆ ನಿನ್ನ ಅಂತಃಪುರಕ್ಕೆ ತೆರಳು ಕಾಂತೆ, ಬಿಟ್ಟು ಬಿಡು ಆ ಬಡ ಪಾಂಡವರ ಚಿಂತೆ.
ಕಂದ,
ಅಮ್ಮಯ್ಯ,
ಹೇಳುವನ ಕೇಳು.
ಅದೇನು ವಿಸ್ತಾರವಾಗಿ ಹೇಳು.
ದರೆಯೋಳ ಮೇರೆಯೋಳ ದೇವಿ ಶಾನನ್ನ, ದರೆಯೋಳ ಮೇರೆಯೋಳ ದೇವಿ ಶಾನಂದ, ನಿಮ್ಮ ನಡತೆ ಮೆಚ್ಚಲಾರೆನೋ, ನಿಮ್ಮ ನಡತೆ ಮೆಚ್ಚಲಾರೆನೋ, ತಿಳಿದುಕೊಂಡೇನೋ ಕಂದ ಕೇಳು ವಿವರವನ. ಕನ್ನಡ ಭೂಪತೆ ಮೆಲ್ಲ ಮೆಲ್ಲ ಹೋಗಬೇಡನೆ, ಎನ್ನ ಪತಿಯ ಅವರಿಗೆ ನೇಕೆನೆ ಕೇಳೋ, ನೇಕೆನೆ ಕೇಳೋ. ಕಂದ, ನಾನು ಎಷ್ಟು ವಿಧದಿಂದ ಹೇಳಿದರೋ ಎನ್ನ ಪತಿಯು ಒಂದೇ ಹಠವನ್ನು ಹಿಡಿದಿರುವನು.
ಅಮ್ಮಯ್ಯ,
ನೇನಾದರೋ ಎನ್ನ ಪತಿಯ ನೀತಿಯನ್ನು ಹೇಳಬಾರದೆ ಪುತ್ರ ಕೋಮಲಗಾತ್ರ.
ಅಮ್ಮ ಭಾನುಮತಿ,
ಕಂದ
ಛಲದಂಕ ಮಲ್ಲನೆಂದು ಬಿರುದಾಂಕ ವಹಿಸಿದೆ ನಿನ್ನ ಪತಿಯಾದ ಕೌರವೇಂದ್ರನಿಗೆ ನೀತಿ ಹೇಳುವನೆಂದು ಪೇಳುವೆಯಲ್ಲ. ಆ ದ್ರೌಪದಿಯು ಒಂದು ಹೆಣ್ಣಾಗಿ ತಾನು ಹೇಗೆ ಬಾಳಬೇಕೆಂಬ ಭೀತಿಯ ಮರೆತು ಮತಿಗೇಡಿಯಾಗಿ ಅತುಲಿತ ಪರಾಕ್ರಮಿಯಾದ ಹಸ್ತಿನಾವತಿ ಚಕ್ರೇಶ್ವರನ ಸಹಾಯಕತೆಯನ್ನು ನೋಡಿ ಸಂತೈಸದೆ ಬಳಿರೆ ಹಲಲೆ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 . ಚಂಚಲೆ ದ್ರೌಪದಿಯು ಕಿಂಚಿತ್ ಸಹಾನುಭೂತಿ ಇಲ್ಲದೆ ಅಪಹಾಸ್ಯ ಮಾಡಿ ಅಪಮಾನಗೈದಿರುವಳು. ಇದು ನಿನಗೆ ಹಿತವೇನಮ್ಮ ಭಾನುಮತಿ? ಬೇಡ ಬೇಡಮ್ಮ ನಮ್ಮಿಬ್ಬರಿಗೆ ನೀತಿ.
ಬಲರಾಮ ಕೃಷ್ಣ ರೆಡಿ ಆಗಿರ್ಬೇಕು. ಬಲರಾಮ ಕೃಷ್ಣ.
ಪ್ರಿಯ,
ಅಹೇ ಪ್ರಿಯೇ, ಅಹೇ ರಮಣೇ, ಬಿಟ್ಟು ಬಿಡು ಆ ಬಡ ಪಾಂಡವರು ಬಿಟ್ಟು ಬಿಡು ಆ ಪಾಂಚಾಲಿಯ ಪರಮ ಪ್ರತಿರಥೆ ಎಂಬ ವಾಣಿ.
ರಮಣ, ಸುಂದರ, ನಿನಗೇಕೆ ಇಷ್ಟೊಂದು ಅವಸರ?
ಸುಂದರಿ, ಅದು ಯಾತಕ್ಕೆ ಸುಂದರಿ?
ಹೇಳುವನ ಕೇಳು.
ಅದೇನು ಚೆನ್ನಾಗಿ ಹೇಳು.
ಪ್ರಿಯ, ಚೆನ್ನಾಗಿ ಕೇಳು.
ಪ್ರಿಯೇ, ಅದೇನು ಚೆನ್ನಾಗಿ ಹೇಳು.
ಈ ಸುಖದಲ್ಲೇ ಓಲಾಡುವಾಗ ಪ್ರಿಯ,
ಅಯ್ಯೇ ಸುಂದರಿ,
ಆ ಸ್ವರ್ಗ ಸುದಯ, ಆ ಸ್ವರ್ಗ ಸುದಯ ಸವಿದಂತೆ ಮನಕ್ಕೆ ಹರ್ಷ. ಅಲ್ಲ
ನಲ್ಲಿ
ಮನೋಹರ, ನೀನು ನನ್ನ ಜೊತೆಯಲ್ಲಿ ಇರುವಾಗ ಹೇಗಾಗುದಂದ್ರೆ
ಮನೋಹರೇ, ಏನಾಗುವುದು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವೋ, ಸಂತೋಷ ಸಂತೋಷ ಸಂತೋಷವೋ, ಸುಖದಲ್ಲೇ ಓಲಾಡುವಾಗ ಆ ಸ್ವರ್ಗ ಸುದಲೇ, ಆ ಸ್ವರ್ಗ ಸುದಲೇ ಸವಿದಂತೆ ಮನಕ್ಕೆ. ಓ ರಸಿಕ ಬೇಗ ಬಾರ ಮನದ ಚಂದರ, ಓ ರಸಿಕ ಬೇಗ ಬಾರ ಮನದ ಚಂದರ, ತೋಳೆನ್ನ ಮೈಮರೆಯುವೆ ಸುಖ ಸಂತೋಷ ನಾ ತುಂಬುವೆ, ತೋಳೆನ್ನ ಮೈ ಮರೆಯುವೆ ಸುಖ ಸಂತೋಷ ನಾ ತುಂಬುವೆ. ಆಹಾ ಓ ಆ ಪ್ರಿಯ, ಆಮೇಲೆ
ಪ್ರಿಯೇ, ಆಮೇಲೆ ಏನಾಗುವುದು ಸುಂದರಿ?
ಉಲ್ಲಾಸ ಉಲ್ಲಾಸ ಉಲ್ಲಾಸವೋ, ಸಂತೋಷ ಸಂತೋಷ ಸಂತೋಷ. ಪ್ರಾಣೇಶ್ವರ,
ಅಹೇ ಪ್ರಾಣೇಶ್ವರೇ,
ನೇನು ಒಂದೇ ಹಠವನ್ನು ಹಿಡಿಯುವುದು ತರವಲ್ಲೊಂದೇ ಹೇಳಿದೆ.
ನೀನು ಎಷ್ಟು ಹೇಳಿದರೂ ನಾನು ಬಿಡುವುದಿಲ್ಲ ಸುಂದರಿ.
ಇನ್ನೊಂದು ಸಾರಿ ನಿನಗೆ ಸೆರಗೊಟ್ಟಿ ಸ್ಥಿರವಾಗಿ ಬೇಡಿಕೊಳ್ಳುವನು. ಸೊಮ್ಮನೆ ನಮ್ಮ ಹೊರ ಮಂದಿರಕ್ಕೆ ಹೋಗಿ ನಡಿ ಜಾಣ, ನೀನೇ ನನ್ನ ಪ್ರಾಣ.
ಅಹೇ ರಮಣಿ, ಹೇ ರಮಣೆ,
ರಮಣ,
ಬಿಟ್ಟು ಬಿಡು ಆ ಪಾಂಚಾಲಿಯ ಪರಮ ಪ್ರತಿರತೆ ಎಂಬ ವಾಣಿ.
ಬಲರಾಮ ಕರ್ಕೊಂಬರಪ್ಪ.
ಎನ್ನಗೆ ಈ ರೀತಿ ನೀತಿ ವಚನ ಬೇಡಬೇಡ, ಹೇಳಿದ ಮಾತು ಕೇಳದೆ ಇರುವೆ ನಂದು ಪರಿಪರಿಯಿಂದ ಬಿಡು ನುಡಿ ನುಡಿಯಬೇಡ. ಸುಮ್ಮನೆ ನಿನ್ನ ಅಂತಃಪುರಕ್ಕೆ ನಡಿ, ಹೆಚ್ಚಿಗೆ ನುಡಿಯಬೇಡ ಸತಿ. ಇಲ್ಲಿಂದ ಹೊರಟು ಹೋಗು ಜಾಗ್ರತೆ.
ಪ್ರಾಣೇಶ್ವರ,
ಹೇ ಪ್ರಾಣೇಶ್ವರಿ,
ನಾನು ಎಷ್ಟು ಹೇಳಿದರೂ ಎನ್ನ ಮಾತು ನಿನ್ನ ಸರ್ವತ ಕೇಳಲಿಲ್ಲ.
ನೀನು ಎಷ್ಟು ಬೇಡಿಕೊಂಡರು ನಾನು ಕೇಳುವುದಿಲ್ಲ ಸುಂದರಿ.
ಬಲರಾಮ ಬರ್ಬೇಕಪ್ಪ, ಬಲರಾಮ ಬಲರಾಮ.
ಆದರೂ ಚಿಂತೆ ಇಲ್ಲ, ನಿನ್ನ ಕಾರ್ಯವು ಜಯವಾಗಲೆಂದು ಜಯದಾರ್ಚನೆ ಮಾಡುವೆ. ಈ ಪೀಠವನ್ನು ಅಲಂಕರಿಸು.
ನಿನ್ನ ಇಷ್ಟದಂತಾಗಲಿ ಸುಂದರಿ.
ಬಲರಾಮ ಕರ್ಕೊಂಬರಪ್ಪ. ಬಲರಾಮ ಬಲರಾಮ ಕೃಷ್ಣ ಬಲರಾಮ ಬರ್ಲ.
ಕಾಂತನೆನಗೆ ಹೋಗೋದೊರಕೆ ಬೇಗನೆ, ಹೋಗೋದೊರಕೆ ಬೇಗನೆ, ಸುಂದರ ಜಯವಂತ
ಬಲರಾಮ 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 ಕರ್ಕೊಂಬರಪ್ಪ, ಲೇಟ್ ಮಾಡ್ಬೇಡ.
ಫಳಿ ಫಳಿರೇ ಎಲೈ ಸಾರಥಿ,
ಭೂಪತಿ,
ಈ ಭಂಡ ಮುಂಡೆಗೆ ಎಷ್ಟು ಪರಿಯಿಂದ ಪೇಳಿದರು ನನ್ನ ನುಡಿಗಳ ಇವಳಿಗೆ ಕರ್ಣ ಕಠೋರವಾಗಿರುವುದು.
ಹೌದು ದೇವ,
ಇವಳ ಗೋಷ್ಠಿ ನಮಗೆ ಯಾತಕ್ಕೆ ಬೇಕು? ಇವಳಮ್ಮ ಆಚೆಗದ್ದೊಬ್ಬ ಸಾರಥಿ ಬಳಿರ ಅತಿ ಜಾಗ್ರತೆ.
ನಿಮ್ಮಿಷ್ಟದಂತೆ ಆಗಲಿ ದೇವ.
ಬಳಿ ಬಳಿರೇ ಎಲೈ ಸಾರಥಿ,
ಭೂಪತಿ,
ಜಯದ್ರಥ ಕರ್ಣ ಮೊದಲಾದ ಸೈನ್ಯ ಸಮೇತದಿಂದ ಹೋಗಿ ಪಾಂಡವರ ಪಟ್ಟದ ರಾಣಿಯನ್ನು ತರುವುದಕ್ಕೆ ರಥವನ್ನು ಸಿದ್ಧಗೊಳಿಸು ಸಾರಥಿ. ರಥವನ್ನು ಬಿಡು ಜಾಗ್ರತೆ.
ಗೆಣಕೆಳ ಕುಮಾರ್. ಹೌದಮ್ಮ. ನಾ ಹ್ಯಾಂಗ ಕಳತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ, ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡತೈತಿ. ಈ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡತೈತಿ. ನಿಜ ಹೇಳ ನೀನು ಗೆಳತಿ, ಕಿವಿ ಕೊಟ್ಟ ಕೇಳ ಗೆಳತಿ, ಶಾಶ್ವತವೋ ನಮ್ಮ ಪ್ರೀತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ, ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನೆ ಮಾಡೈತಿ, ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನು ಗೆಳತಿ, ನನ್ನ ಹೃದಯದ ರಾಜದೊಳಗ ಮಹಾರಾಣಿ ನೀನು ಗೆಳತಿ. ನಿಜ ಹೇಳತೀನಿ ಗೆಳತಿ, ಕಿವಿಗೊಟ್ಟ ಕೇಳ ಗೆಳತಿ, ಶಾಶ್ವತವೋ ನಮ್ಮ ಪ್ರೀತಿ. ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳೆತಿ? ನನ್ನ ಮರೆತು ನೀ ಹ್ಯಾಂಗ ಇರತಿ, ಈ ಜೀವನ ಹ್ಯಾಂಗ ಕಳೆತಿ? ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡದೈತಿ. ಏ ಹುಡುಗಿ ಎಲ್ಲಿ ಸಿಗತಿ, ನಿನ್ನ ಜೋಡಿ ಮಾತಾಡದೈತಿ. ದೇವ, ತಾವುದಾರೆಂದು ಕೇಳಿದೆ. ಕೋಟಿ ಗರ್ಜನೆಯಿಂದ ಬಂದಂತಹ ದೊರೆಯನ್ನು ದಾರೆಂದು ಕೇಳಿದೆ ದೇವ. ಎದ್ದು ಬಂದು ಹೇಳಪ್ಪ ಸಿಂಧಿಗೇರಿ ಮಾವ.
ಬಳಿರಿಯೇ ಎಲಾ ಮಾನವ.
ದೇವ.
ಚಟ ಸ್ಫೋಟ ಮಕುಟ ತಟ ಘಟಿತ ತಟ್ಟನೆ ಪ್ರಭಾಸಮಾನನ ಮುಂದೆ ಪಟುವಾಗ್ರಕ್ಕೆ ನಂದ ಬಹುಕೋಟಿ ಪೌರುಷರ ಎದುರಿನಲ್ಲಿ ನಿಂತ ಗತಿ ಕಟಿವಾಗಿ ಕರಗಳನ್ನು ಜೋಡಿಸಿ ಈ ನಟನ ವಿಲಾಸ ನಮ್ದಾರೆಂದು ಕೇಳುವ ನೀನು ಆದ ಅವನಲ ಈ ನರನೇ ಸಾರಿಯಿಂದಕ್ಕೆ ಜರ್ಜರನೆ.
ಓ ದೇವ, ನಾವು ದಾರೆಂದರೆ ಹಲ್ಲು ಇಲ್ಲದವರಿಗೆ ಬೆಲ್ಲ ಕೊಡಬಾರದು, ಮುದುಕರಿಗೆ ಮದುವೆ ಮಾಡಬಾರದು, ಮಕ್ಕಳು ಕೈಗೆ ಬಂದ ಮೇಲೆ ತಂದೆಯು ಹಿರಿತನ ಮಾಡಬಾರದು, ನನ್ನ ಹೆಂಡತಿ ಪತಿವ್ರತೆ ಅಂತೇಳಿ ತವರು ಮನೆಯಲ್ಲಿ 6 ತಿಂಗಳು ಬಿಡಬಾರದು, ಬಿಟ್ಟರೂ ಚಿಂತೆ ಇಲ್ಲ, ವಾರಕ್ಕೊಮ್ಮೆ ಹೋಗದು ಮಾತ್ರ ಮರೆಯಬಾರದು. ಈ ಮಾನವ ಜನ್ಮ ಬಂದ ಮೇಲೆ ಗುರುವಿನ ಪಾದವನ್ನು ಹಿಡಿಯಲೇಬೇಕು ಅಂತ ಗುರುವಿನ ಪಾದವನ್ನು ಹಿಡಿದು ಬಂದು ಮಾತನಾಡಿಸುವ ಸಂತ ಸಾರಥಿ ನಾನಲ್ಲವೇನೋ ದೇವ? ಹೇಳಿಕೊಂಡು ಬರಬೇಕು ನಿಮ್ಮ ನಾಮಾಂಕಿತವ.
ಬಳಿರಿಯೇ ಎಲೈ ಸಾರಥಿ, ನಾವು ದಾರೆಂದರೆ ಅಭ್ರತರದಳ ಸಂಭ್ರಂಶವನಂತೆ ಮೆರೆಯವ ಶರೀರದೊಳವರೆಯ ಮರಿಚಾಯ ಜ್ವಾಲಕ್ಕೆ ಚೋತಕದಂತೆ ಆಶ್ರಮಿಸಿ ದೀನರ ಭಯಮಂ ಪರಿಹರಿಸಿ ಹಗ್ಗದಿಂಸಕ್ಕು ಬರಿದು ಅಲಾ ಸಾರಥಿ.
ಯಾರು ದೇವ? ಬಲ ಭೂಪತಿ.
ಸರ್ವ ದೇಶದ ರಾಜರು ತಪ್ಪದೇ ಕಪ್ಪ ಕಾಣಿಕೆಯನ್ನು ಕೈಗೊಂಡು ಅಲಾ ಸಾರಥಿ.
ಹ ಭೂಪತಿ.
ಕಾಳಿಂಗ ಭೇದನವಂ ಮಾಡಿ ಕುಟಿಲರಿಪು ಕಠೋರಕ್ಕೆ ಕುಟಾರನೆಂದೆನಿಸದ ದ್ವಾರಕಾ ನಗರಾಧ್ಯಕ್ಷ ದೀನರಕ್ಷ ಶ್ರೀ ಕಮಲಾಕ್ಷನಿಗೆ ಮತ್ತ ಸುಭದ್ರಾದೇವಿಗೆ ಅಗ್ರಜನಾದ ಬಲಭದ್ರ ಮಹಾರಾಜನಂದ ದಂಡನ ಎಂದು ಜಯವೇರಿಯನ್ನು ನೋಡಿ ಸಾರಥಿ ಅತಿ ಜಾಗೃತೆ.
ಹ ರಾಮದೇವರು ನೀವಾದರೆ ಬಂಗಾರದಿಂದ ಕಂಗೊಳಿಸುವ ಈ ಸಭಾಮಂದಿರಕ್ಕೆ ಬಂದ ಕಾರಣವೇನು ದೇವ ದಿವ್ಯ ಪ್ರಭಾವ?
ಬಳಿರೇ ಎಲೈ ಸಾರಥಿ, ಈ ಸಭಾ ಮಧ್ಯಕ್ಕೆ ಬಂದ ಕಾರಣವೇನೆಂದು ಕೇಳಿದೆಯಾ?
ಹೌದು ದೇವ.
ಸಿಂಧುಗೇರಿ ಶ್ರೀ ಶರಣ ಮಲ್ಲಪ್ಪ ತಾತನವರ ಹಾಗೆ ಗ್ರಾಮ ದೇವತೆಯಾದ ಶುಕ್ಲ ಮಾತೆಯವರ ಪಾದ ಪದ್ಮಾಂಗಗಳಿಗೆ ವಂದಿಸಿ ಅವರ ಕೃಪಾಶೀರ್ವಾದವನ್ನು ಪಡೆದು ಬಂದಿರುವೆನು.
ಭಲೆ.
ಅಲ್ಲ ಸಾರಥಿ, ಹಾಗೆಯೇ ನಮ್ಮ ಗ್ರಾಮದ ಗುರು ಹಿರಿಯರ ಆಶೀರ್ವಾದವನ್ನು ಪಡೆದು ಬಂದಿರುವೆನು.
ಭೂಪತಿ,
ಅಲ್ಲ ಸಾರಥಿ, ಬಂಗಾರದ ಛತ್ರಗಳಿಂದ ಕಂಗೊಳಿಸುವ ಶೃಂಗಾರ ತರವಾದ ಈ ರಂಗಭೂಮಿಗೆ ದಿಗ್ವಿಜಯ ಮಾಡಿದ ರಾಜ್ಯ ಕಾರ್ಯ ವಿಚಾರಿಸುವುದಕ್ಕೋಸ್ಕರ ಬರೋಣವಾಯಿತು ಕಂಡೆಯ ಸಾರಥಿ.
ದೇವ,
ತಿಳಿಯಿತೆ ನಾನು ಬಂದ ಸಂಗತಿ?
ತಿಳಿಯಿತು ಭೂಪತಿ, ಮುಂದೇನು ಸಂಗತಿ?
ಬಳಿ ಬಳಿರಿಯ ಬಳಿರಿಯ ಎಲೈ ಸಾರಥಿ.
ಭೂಪತಿ,
ನಮ್ಮ ತಮ್ಮನಾದ ಶ್ರೀಕೃಷ್ಣನನ್ನು ಶೀಘ್ರವಾಗಿ ಬರ ಹೇಳುವಂತವನಾಗು ಸಾರಥಿ. ಓಡಿಸಿ ಜಯ ಬೇರಿ ಜಾಗ್ರತೆ.
ಒಳ್ಳೆಯದು ಭೂಪತಿ, ಪೀಠವನ್ನು ಅಲಂಕರಿಸಿರಿ ಜಾಗೃತಿ ಕೃಷ್ಣ ಪರಮಾತ್ಮ.